ಮಕ್ಕಳೇ ನಮಸ್ತೆ. ಮತ್ತೊಮ್ಮೆ ಕತೆ ಹೇಳಕ್ ಬಂದಿದ್ದೀನಿ. ಕತೆ ಹೇಳ್ತೀನಿ ಅಲ್ವಾ? ಈ ಕತೆ ನಮ್ಮೆಲ್ಲರ ಒಳಗಡೆ ಇರುವಂತಹ ಒಂದು ಗುಣವನ್ನ ಪ್ರತಿನಿಧಿಸುತ್ತೆ ಅಂತ ಹೇಳಿ ನಾನು ಅನ್ಕೊಂಡಿದ್ದೀನಿ. ಒಂದು ಊರಿನಲ್ಲಿ ಒಬ್ಬ ಬಟ್ಟೆ ಒಗೆಯವನಿದ್ದ. ಆ ಬಟ್ಟೆ ಒಗೆಯವನ ಹತ್ರ ಒಂದು ಕತ್ತೆಯೂ ಇತ್ತು. ಆ ಕತ್ತೆ ಮತ್ತು ಆ ಬಟ್ಟೆ ಒಗೆಯುವವನ ನಡುವೆ ಒಂದು ಪ್ರೀತಿ, ವಿಶ್ವಾಸ, ನಂಬಿಕೆ, ಕಾಳಜಿ ಎಲ್ಲವೂ ಇತ್ತು. ಆ ಬಟ್ಟೆ ಒಗೆಯುವವನ ಕೆಲಸಗಳೆಲ್ಲವನ್ನ ಕತ್ತೆ ಪ್ರೀತಿಯಿಂದಲೇ ಮಾಡ್ಕೊಡ್ತಾ ಇತ್ತು. ಪ್ರೀತಿಯಿಂದಲೇ ಮಾಡಿಕೊಡುವಂತಹ ಕತ್ತೆಯನ್ನ ಆ ಬಟ್ಟೆ ಒಗೆಯುವವನು ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ದ. ಹೀಗೆ ಇರ್ಬೇಕಾದ್ರೆ ಒಂದು ಎರಡು ವರ್ಷ ಮೂರು ವರ್ಷ ಕಳೀತು. ಕಳೆದಾಗ ಕತ್ತೆ ಒಂದೂರಿಂದ ಇನ್ನೊಂದು ಊರಿಗೆ ಹೋಗ್ತಾ ಇತ್ತು. ಆ ಹೋಗುವ ಸಂದರ್ಭದಲ್ಲಿ ಈ ಕತ್ತೆಗೆ ಇನ್ನೊಂದು ಕತ್ತೆಯ ಪರಿಚಯ ಆಯ್ತು. ಆ ಕತ್ತೆಯೋ ಸೋಮಾರಿಲೇ ಸೋಮಾರಿ. ಅದು ತನ್ನ ಒಡೆಯನ ಹತ್ರ ಬೈಸ್ಕೊಳ್ಳೋದು, ಒಡೆಸ್ಕೊಳ್ಳೋದು, ಮತ್ತೆ ಅದರಸ್ಕೊಳ್ಳೋದು, ಆ, ಮತ್ತೆ ಒಂದೊಂದ್ ಸಾರಿ ಆ ಕಟಾಕ್ಸ್ಕೊಳ್ಳೋದು, ಇಂತಹ ಶಿಕ್ಷೆಗಳೆಲ್ಲವನ್ನ ಪಡೆದು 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 ಅದು ಸೋಮಾರಿಯೂ ಆಗಿತ್ತು. ಆ ಸೋಮಾರಿ ಆಗಿದ್ದಕ್ಕೆ ಆ ಕತ್ತೆಯ ಒಡೆಯ ಈ ತರದ ಶಿಕ್ಷೆಯನ್ನ ಕೊಡ್ತಾ ಇದ್ದಂತೆ. ಈ ನಮ್ಮ ಪ್ರಾಮಾಣಿಕ ಕತ್ತೆ ಇತ್ತಲ್ಲ, ಆ ಕತ್ತೆಗೆ ಅದರ ಪರಿಚಯ ಆಯ್ತು. ಪರಿಚಯ ಆದಾಗ, ನೋಡು, ನನ್ನ ಒಡೆಯ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾನೆ, ತುಂಬಾ ಚೆನ್ನಾಗಿ ನನಗೆ ಮೇವು ಕೊಡ್ತಾನೆ, ನನ್ನ ಮತ್ತು ಅವನ ನಡುವೆ ಒಂದು ಒಳ್ಳೆ ಪ್ರೀತಿ ಇದೆ, ವಿಶ್ವಾಸ ಇದೆ, ನಂಬಿಕೆ ಇದೆ, ಹಾಗಾಗಿ ನಾನು ತುಂಬಾ ಪುಣ್ಯಶಾಲಿ ಅಂತ ಈ ಕತೆ ಹೇಳ್ತು. ಆ ಕತೆ ಏನ್ ಹೇಳ್ತು ಗೊತ್ತಾ? ಅಯ್ಯೋ, ನೀನ್ ಎಷ್ಟು ಹೇಳಿದ್ರು ಅಷ್ಟೇ, ಏನ್ ಪುಣ್ಯಶಾಲಿ, ನಾವು ಕೆಲಸ ಮಾಡಿದ್ರೆ ತಾನೆ ಅವನ್ ನಮಗೆ ಪ್ರೀತಿ ತೋರ್ಸೋದು, ನಮ್ ಕೆಲ್ಸಕ್ಕೆ ತಾನೆ ಅವನ್ ನಮಗೆ ಮೇವಾಕೋದು, ಈ ಮನುಷ್ಯರೇ ಇಷ್ಟು, ಅದಕ್ಕೆ ಯಾಕೆ ಕೆಲಸ ಮಾಡ್ಕೊಡ್ಬೇಕು ಅಂತ ಹೇಳಿ ಈ ಕತ್ತೆಯ ಮನಸ್ಸನ್ನ ಒಡೆದಾಕ್ಬಿಡ್ತದೆ. ಈ ಕತ್ತೆಗೆ ಈ ಮನಸ್ಸು ವಿಚಲಿತವಾದಂತಹ ಅಥವಾ ಬೇರೆ ಆದಂತಹ ಸಂದರ್ಭದಲ್ಲಿ, ಹೌದಲ್ವಾ, ನನ್ನ ಪ್ರಾ ನಮ್ಮ ಒಡೆಯನನ್ನ ಒಂದೊಂದ್ಸಾರಿ ಪ್ರ ಪರೀಕ್ಷೆ ಮಾಡ್ಬೇಕಲ್ಲ ಅಂತ ಹೇಳಿ ಒಂದು ಸಾರಿ ತನ್ನ ಕೆಲಸ ಕಾರ್ಯಗಳನ್ನೆಲ್ಲ ಮಾಡುವ ಕೆಲಸ ಕಾರ್ಯಗಳೆಲ್ಲವನ್ನ ಅದು ಮಾಡದೆ ಒಂದು ರೀತಿಯಲ್ಲಿ ಆಲಸ್ಯ ತೋರಿಸೋ ಶುರುವಾಯ್ತಂತೆ. ಆ ಆಲಸ್ಯ ತೋರಿಸ್ತಾ ಇರುವಂತ ಕತ್ತೆ ಮೇಲೆ ಅದರ ಮಾಲೀಕ ಒಂದ್ ಸಾರಿ, ಎರಡು ಸಾರಿ, ಮೂರ್ ಸಾರಿ ನೋಡ್ತಾನೆ. ಕೊನೆಗೆ ಇವನಿಗೆ ಯಾಕೋ ಇಷ್ಟವಾಗೋದಿಲ್ಲ. ಇಷ್ಟವಾಗದೇ ಇರುವಂತ ಸಂದರ್ಭದಲ್ಲಿ ಪ್ರೀತಿ ಎಲ್ಲ ಹೋಗುತ್ತೆ, ನಂಬಿಕೆ ಹೋಗುತ್ತೆ. ಆ ನಂಬಿಕೆ ಹೋದಂತ ಸಂದರ್ಭದಲ್ಲಿ ಈ ಕತ್ತೆಗೂ ಸಹ ಅವನು ಒಡೆಯೋದು, ಬಡಿಯೋದು, ಶಿಕ್ಷೆ ಕೊಡೋದು ಇವೆಲ್ಲ ಮಾಡಕ್ ಶುರು ಮಾಡ್ದ. ಒಂದ್ಸರಿ ಈ ಬಟ್ಟೆ ಒಗೆಯುವವನು ತನ್ನ ಕತ್ತೆಯ ಬೆನ್ನ ಮೇಲೆ ಹತ್ತಿಯನ್ನು ತುಂಬಿಕೊಂಡು ಹೋಗ್ತಾ ಇದ್ದಾನೆ. ಈ ಹತ್ತಿಯನ್ನು ತುಂಬಿಕೊಂಡು ಹೋಗುವಂತ ಸಂದರ್ಭದಲ್ಲಿ ಈ ಒಂದು ಕತ್ತೆ ಆ ಹತ್ತಿಯನ್ನ ಹೊತ್ಕೊಂಡು ಹೋಗ್ತಾ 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 ಆ, ತನ್ನ ಸೋಮಾರಿತನವನ್ನ ಹೇಳ್ಬಿಡ್ತು. ಸರಿ ಆಯ್ತು, ಇದ್ಯಾಕೋ ಹತ್ತಿ ಹೊರಕ್ಕೂ ಆಗ್ತಾ ಇಲ್ಲ, ಇದಕ್ಕೆ ಸರಿಯಾಗಿ ಶಿಕ್ಷೆ ಕೊಡಬೇಕು ಅಂತ ಹೇಳಿ ಆತ ಮತ್ತೆ ಏನ್ ಮಾಡ್ತಾನೆ ಅಂತಂದ್ರೆ ಈ ಕತ್ತೆಯ ಮೇಲೆ ಉಪ್ಪಿನ ಮೂಟೆಯನ್ನ ಹಾಕಿ ಒರೆಸ್ತಾನೆ. ಆ ಉಪ್ಪಿನ ಮೂಟೆಯನ್ನ ಹೊತ್ಕೊಂಡು ಬರ್ಬೇಕಾದ್ರೆ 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 ಈ ಕತ್ತೆಗೆ ತುಂಬಾ ಬೇಸರ ಆಗೋಯ್ತು. ಏನ್ ಮಾಡುತ್ತೆ, ಆ ಬರುವ ದಾರಿಯಲ್ಲಿ ಒಂದು ಕೊಳ ಇರುತ್ತೆ. ಆ ಕೊಳದಲ್ಲಿ ನೀರ್ ಕುಡಿತೀನಿ ಅಂತ ಹೋಗಿ ಆ ಕೊಳದಲ್ಲಿ ಮುಳುಗ್ಬಿಡ್ತದೆ. ಆ ಮುಳುಗ್ದಾಗ ಉಪ್ಪೆಲ್ಲವೂ ಸಹ ಏನಾಗೋಯ್ತು, ಕರಗೋಯ್ತು. ಆಗ ಅದರ ಮೇಲೆ ಹಾಕಿರುವಂತಹ ಉಪ್ಪಿನ ಮೂಟೆ ಎಲ್ಲ ಕರಗೋದ್ಮೇಲೆ ತುಂಬಾ ಭಾರ ಎಲ್ಲ ಇಳಿದೋಯ್ತು ಅಂತ ಹೇಳಿ ಆ ಅದಕ್ಕನ್ನಿಸ್ತು, ಓ ನಾನು ಏನೇ ಮಾಡಿದ್ರು ನಾನು ನೀರ್ನಲ್ಲಿ ಅದ್ಬೇಕು ಅಂತೇಳಿ ಆ ಒಂದು ಕತ್ತೆಗೆ ಅನಿಸ್ತಂತೆ. ಅದಾದ ನಂತರ ಮತ್ತೆ ತನ್ನ ಊರಿಂದ ಇನ್ನೊಂದು ಊರಿಗೆ ಈ ಬಟ್ಟೆ ಒ- ಒಗೆಯುವವನು ಆ ಕತ್ತೆಯ ಮೇಲೆ ಹತ್ತಿಯನ್ನ ಹಾಕದಂತೆ. ಹತ್ತಿ ನಿಮ್ಮೆಲ್ಲರಿಗೂ ಗೊತ್ತಿರುವಾಗ ತುಂಬಾ ಹಗುರವಾಗಿದ್ದಾವೆ. ಆ ಹಗುರವಾಗಿರುವಂತಹ ಹತ್ತಿಯನ್ನೇ ಹೊರಕ್ ಹಾಕಲ್ಲ ಅನ್ನೋ ಕಾರಣಕ್ಕೋಸ್ಕರ ಈ ಕತ್ತೆಗೆ ಈ ಹಿಂದೆ ಮಾಡಿದಂತಹ ರೀತಿಯಲ್ಲಿ ಆ ಕೊಳದತ್ರ ಹೋಯ್ತು. ಆ ಕೊಳದತ್ರ ಹೋಗಿ ನೀರ್ ಕುಡಿತು. ನೀರ್ ಕುಡಿದು ಆ ಹತ್ತಿ ಮೂಟೆಯನ್ನೆಲ್ಲವನ್ನ ಆ ಕೊಳದಲ್ಲಿ ಹದ್ಬಿಟ್ಟು ಎದ್ದೇಳ್ತದೆ. ಆ ಹತ್ತಿ ಎಲ್ಲವೂ ಸಹ ತೂಕ ಆಗಿರ್ತದೆ.
ತೂಕ ಆಗಿ ಹೊರಕ್ಕಾಗದೇ ಇರುವಷ್ಟು ತೂಕ ಆಗ ಆದಂತ ಆ ಹತ್ತಿಯನ್ನ ಹೊರಕ್ ಆಗ್ತಾ ಇಲ್ಲ. ಆಗ ಗೊತ್ತಾಗತ್ತೆ, ಇಲ್ಲ, ನಾನು ಮಾಡಿದ ತಪ್ಪು, ಹಾಗಾಗಿ ನನ್ನ ಒಡೆಯನಿಗೆ ನಾನು ಈ ಹಿಂದೆ ತೋರಿಸಿದಂಥ ಪ್ರೀತಿ, ಈ ಹಿಂದೆ ತೋರಿಸಿದಂತಹ ಒಂದು ಪ್ರಾಮಾಣಿಕ ಸೇವೆಯನ್ನು ಸಲ್ಲಿಸಿದ್ರೆ ಮಾತ್ರ ನನ್ನ ಮಾಲೀಕ ಚೆನ್ನಾಗಿ ನೋಡ್ಕೊಳ್ತಾನೆ ಅನ್ನುವಂಥದ್ದು ಗೊತ್ತಾಯ್ತಂತೆ. ಮಕ್ಕಳೇ, ಈ ಕತ್ತೆಯ ಸ್ವಭಾವಗಳು ನಮ್ಮೊಳಗಡೆಯೂ ಇದೆ. ನಮ್ಮಲ್ಲಿ ಪ್ರಾಮಾಣಿಕತೆಯೂ ಇದೆ, ನಮ್ಮಲ್ಲಿ ಆಲಸ್ಯವೂ ಇದೆ. ನಾವು ತುಂಬಾ ಚೆನ್ನಾಗಿ ಕೆಲಸ ಮಾಡಿದಾಗ ಅಪ್ಪ ಅಮ್ಮ ನಮಗೊಂದು ಬೇಷ್ ಕೊಡ್ತಾರಲ್ವಾ? ಹೋಮ್ವರ್ಕ್ ಮಾಡಿದಾಗ ನಮ್ಮ ಕ್ಲಾಸ್ ಟೀಚರು ನಮಗೊಂದು ಗುಡ್ ಹಾಕ್ತಾರಲ್ವಾ? ನಾಲ್ಕೈದು ಸ್ಟಾರ್ ಹಾಕ್ತಾರಲ್ವಾ? ಸ್ಮೈಲಿ ಬರೀತಾರಲ್ವಾ? ಹಾಗೆ ನಾವು ಸೋಮಾರಿಗಳಾದಾಗ ಅವರು ಸಹ ಪೆಟ್ಟು ಕೊಡ್ತಾರೆ, ಶಿಕ್ಷೆ ಕೊಡ್ತಾರೆ. ನಮ್ಮ ಬದುಕಿಗೆ ಬಹಳ ಮುಖ್ಯವಾಗಿ ಪ್ರಾಮಾಣಿಕತೆ ಅನ್ನುವಂಥದ್ದು ಮತ್ತೆ ಪರಿಶ್ರಮ ಅನ್ನುವಂಥದ್ದು ಬೇಕೇ ಹೊರತು ಆಲಸ್ಯ ಅಲ್ಲ, ಸೋಮಾರಿತನ ಅಲ್ಲ, ಅಲ್ವಾ? ನೀವೆಲ್ಲರೂ Chaaru ಪ್ರತಿಷ್ಠಾನದ ಈ ವಿಡಿಯೋನ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ ಅಲ್ವಾ? ಮತ್ತೊಮ್ಮೆ ಮುಂದಿನ ಕಥೆಯಲ್ಲಿ ಭೇಟಿಯಾಗ್ತೀನಿ. ನಮಸ್ಕಾರ.